ಹೇಳೇ ಬಿಡ್ತೇನೆ, ನುಂಗಬಾರ್ದು ಯಾವುದೇ ಮಾತು. ನಮ್ಮ ಕನ್ನಡದಾಗ ಗಾದಿ ಮಾತು ಹೌದಿಲ್ಲ, ತಾಳಿದವನು ಬಾಳಿದವನು ಅಂತ ಹೌದಿಲ್ಲ. ಸೊ ತಾಳ್ಮೆ ಶಕ್ತಿ ಇರ್ಬೇಕ್ರಿ ಯಾವಾಗ ಭೀ, ಸ್ಪೆಷಲಿ ಹೆಣ್ಮಕ್ಳ ಬಲ್ಲಿ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಅದ ಏನು ಏನು ಸುದ್ದಿ ಅಂತ ಕೆಸಿಂದ ನೋಡಮ್ಮಂತ. ಇಲ್ಲಿ ನೋಡಿ, ನಾ ಈಗ ಚಾ ಇಟ್ಟಿನಿ. ಈಗ ಚಾ ಆಲಕತ್ತದ ಜೊತೆಗೆ ನಾನು ಏನು ಮಾಡ್ಕೋತೀನಿ ಅಂದ್ರೆ ಬ್ರೆಡ್ ಪಕೋಡ ಮಾಡ್ಕೊಳತ್ತೀನಿ. ಬ್ರೆಡ್ ಸಾಸ್ ಚಿಕ್ಕು ಮಿಕ್ಕು ಒಯ್ತಾರೆ ಸ್ಕೂಲಿಗೆ. ಸೊ ಈಗ ಅವ್ರ ಪಪ್ಪಾಗ ಅವನಿಗೆ ಇಬ್ಬರಿಗೆ ನನಗೆ ಚಾ ಸೋಸ್ಕೊಳತ್ತೀನಿ. ಚಾ ಬ್ರೆಡ್ ತಿನ್ನಲ್ಲ ಕೊಡಿ ಈಗ ಅನ್ಕತ್ತ ನಾನು ಬ್ರೆಡ್ ಪಕೋಡ ರೆಡಿ ಮಾಡ್ಕೋತೀನಿ ನೋಡ್ರಿ. ಈಗ ಇಬ್ಬರು ಅಪ್ಪ ಮಗನಿಗೆ ಈಗ ಚಾ ಸೋಸ್ಕೊಂಡಿನಿ, ಮತ್ತು ಇಲ್ಲಿ ಎಣ್ಣೆ ಹಾಕಿಟ್ಟಿನಿ. ಇದು ಎಣ್ಣೆ ಗರಂ ಆಗತ್ತಾನ ಅವ್ರಿಬ್ರಿಗೆ ಈಗ ಕೊಟ್ಟು ಬರ್ತೀನಿ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh vlog.
ಹ್ಞೂ ಸರಿ ಸರಿ, ನೀವು ತಿನ್ ತಿನ್ ಟೈಮ್ ಅಲ್ಲತ್ತದ ನೋಡ್ರಿ. ಈಗ ಬಿಸಿ ಬಿಸಿ ಪಕೋಡ ನೋಡ್ರಿ ಇಲ್ಲಿ ರೆಡಿ ಆಗ್ಲಕತ್ತದ. ಮತ್ತಂದ್ರೆ ಒಂದಿಷ್ಟು ಇಲ್ಲಿಗೆ ಮಾಡ್ಕೊಂಡಿನಿ, ಇನ್ನೂ ಒಂದಿಷ್ಟಿಗೆ ಮಾಡ್ತೀನಿ ನೋಡ್ರಿ ನಾ. ಈಗ ಚಿಕ್ಕೊಂದು ಟಿಫಿನ ರೆಡಿ ಆಗ್ಯದ ನೋಡ್ರಿ, ಮಸ್ತನತ ಟೇಸ್ಟಿ ಆದ ಬ್ರೆಡ್ ಪಕೋಡ ರೆಡಿ ಮಾಡ್ಕೊಂಡಿನಿ. ಈಗ ಅವನಿಗೆ ಕೊಟ್ಟು ಕಳಿಸ್ತೀನಿ ರೀ.
ನೋಡಿ ಫ್ರೆಂಡ್ಸ್, ಇವತ್ತು ನನ್ನ ಫಸ್ಟ್ ಪೇಪರ್ ಅದ ಮ್ಯಾಥ್ಸು. ಎಲ್ಲರೂ ನನಗೆ all the best ಹೇಳಿ.
ಆಲ್ the best ಬೇಟಾ. ಈಗ ಮತ್ತಿನ್ನ ಚಂದ ಬರೀ, ಚೌ ಚೌ ಮಾಡಬೇಡ, ಆಗೋ ಮಾಡಬೇಡ, ಓಕೆನಾ? ಬಾಯ್. ನೋಡ್ರಿ, ಪ್ಲಾಸ್ಟಿಕ್ದಾಗ ಒಯ್ಲತ್ತ ಪ್ಲಾಸ್ಟಿಕ್ದಾಗ ಕೊಟ್ಟೀನಿ ಬ್ಯಾಗ್, ಸುಮ್ಮನೆ ದೊಡ್ಡದೆಲ್ಲಿ ಒಯ್ತೀನಿ ಅಂತ ಕೇಸಿನ. ಬಾಯ್ ಮಮ್ಮ.
ನೋಡ್ರಿ, ಅದು ಬಟ್ಟೆ ಹಾಕ್ಲತ್ತಾಳ.
ಹ್ಞೂ ಈ ಬಟ್ಟೆ ಹಾಕೋ ಕಾರ್ಯಕ್ರಮ ಮಾಡೋದು ನೋಡ್ರಿ. ಬಟ್ಟೆ ಮಾತ್ರ ಬಕ್ಕುಳವ, ನಾ ಒಳಗೆ ಒಂದಿಸವ ಮಿಕ್ಕು ಅವಿಷ್ಣು ಎತ್ಕೊಂಬಂದ್ಬಿಡು ಮಮ್ಮ. ಬಟ್ಟಿನೇ ಬಟ್ಟೆ ಅವ ನೋಡು, ಮೂರು ನಾಲ್ಕು ಬಗೆದ ಬಟ್ಟೆ ಅವ ನೋಡ್ರಿ.
ಇಲ್ಲಿ ನೋಡ್ರಿ, ಅದೇ ಮಮ್ಮಿ ನನ್ನ ಸಲುವಾಗ ಬ್ರೆಡ್ ಪಕೋಡ ಮಾಡ್ಲತ್ತಾಳ.
ಹ್ಞೂ ಬ್ರೆಡ್ ಪಕೋಡ ನೋಡದ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ ಟೇಸ್ಟಿ ಆದ ಬಿಸಿ ಬಿಸಿ ಬ್ರೆಡ್ ಪಕೋಡ. ಈಗ ಮಿಕ್ಕಣಗ ನೋಡ್ರಿ, ಈಗ ಸಾಸ್ ಹಾಕಿಟ್ಟಿನಿ. ಈಗ ಅವ್ನಿಗೆ ಟಿಫಿನ್ ಕಟ್ಬೇಕು. ಈಗ ಅವನಿಗೂ ಈಗ ಚಾ ಸೋಸ್ಕೊಯ್ಸಂದ್ರೆ ಕೊಟ್ಟಿನಿ. ನಿಮ್ಮ ಮನೆಗೆ ಹೋಗಿ ಜಲ್ದಿ ಚಾ ಕುಡಿ ಮಮ್ಮ, ಚಾ ಬಿಡ್ತೀನಿ ಅನ್ಕತ ರೆಡಿ ಆತ. ಓಕೆ, ಹ್ಞೂ ಚಲೋ. ಇಷ್ಟು ಬಟ್ಟೆ ಒಗ್ದು ನೋಡ್ರಿ, ಇಷ್ಟು ಮು ಎರಡು ತಾರು ತುಂಬೆ ತಳಗ ಫುಲ್ಲ, ಇದು ಒಂದು ತಾರು ಫುಲ್ ತುಂಬ್ಯದ. ಮತ್ತೆಲ್ಲ ಇಷ್ಟು ತಳಗ, ಮತ್ತೀಗ ನೋಡ್ರಿ ಈ ಕಡೆ, ಮತ್ತಂದ್ರೆ ಈ ಕಡೆ ಎಷ್ಟು ತುಂಬ್ಯಾವ ನೋಡ್ರಿ. ಈಗ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಇಲ್ಲ, ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ಅಂತೂ ನಂದೆಲ್ಲ ಮುಗೀತು. ಈಗ ಮಿಕ್ಕು ರೆಡಿ ಮಾಡ್ಕೇಸಿನ ಈಗ ಸ್ಕೂಲಿಗೆ ಕೊಟ್ಟು ಕಳಿಸ್ತೀನಿ ನೋಡ್ರಿ ನಾ. ಸಾಬನ್ ಟಿಫಿನು ರೆಡಿ ಆಗ್ಯದ, ವಾಟರ್ ಬಾಟಲ್ ಟಿಫಿನ್ ರೆಡಿ ಮಾಡಿ ಬ್ಯಾಗ್ನು ಇಟ್ಬಿಟ್ಟಿನಿ. ಇಲ್ಲಿ ಕುತ್ತ ನೋಡ್ರಿ ಶೂಸ್ ಹಾಕೋತ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ, good morning, welcome to Ambika Santosh vlog.
Okay okay, good morning, good morning. ರೆಡಿಯಾಗಿ ರೆಡಿಯಾಗಿ ಮಮ್ಮ. ಒಂದು ಸೈಡ್ ನಿಂತ ಹೋಗು, ಒಂದು ಸೈಡ್ ನಿಂದ ಬಾ. ಮತ್ತೀಗ ಚಿಕ್ಕಣ್ಣ ಮನೆಗೆ ಇರ್ತಾನ, ಜ ನೀ ಮನೆಗೆ ಬಾ ನೋಡಿ, ಡೈರೆಕ್ಟ್ ಕಡೆ ಬಾ, ನನ್ನ ಕ್ಲಾಸಿಗೆ ಬರಬೇಡ. ಹಾಂ ಹಾಂ, ಬಾಯ್. ಹಾಗೆಲ್ಲ ತಿಕ್ಕಬಾರ್ದಮ್ಮ ಕಾಲು. ಅಲ್ಲಿ ಗಣಪತಿ ನಮಸ್ಕಾರ ಮಾಡ್ಕೊಂಡು ಹೋಗು. ನೋಡ್ರಿ ಈಗ ತಳಗ ಹೋಗ್ಯಾಸಿಂದ ಆಲೂ ಮತ್ತು ಉಳ್ಳಾಗಡ್ಡಿ ತೊಗೊಂಬಂದಿ ನೋಡ್ರಿ. ಈಗ ತೀನ್ಶೋ ರೂಪಾಯಿದ್ ನೋಡ್ರಿ ಇದು ಇಷ್ಟೇ.
ದೀಡ್ಸೆ ರೂಪಾಯಿ ಆಲೂ, ದೀಡ್ಸೆ ರೂಪಾಯಿದು ಉಳ್ಳಾಗಡ್ಡಿ ಎರಡು ತೊಗೊಂಬಂದಿನಿ. ಅದ್ರ ಬೇರೆ ನನ್ನ ಫೋನ್ಪೇ ಒಂದು ನಡೆಯಲಾಗ್ಯದ. ಈಗ ವಾಪಸ್ ಮತ್ತೆ ಈಗ ರೊಕ್ಕ ತೊಗೊಂಡು ಹೋಗ್ಬೇಕು ನೋಡ್ರಿ. ಎಷ್ಟು ಕಾಸ್ಟ್ಲಿ ಆಗ್ಯಾವ ನೋಡ್ರಿ ಯಪ್ಪ. ರೊಕ್ಕ ತೊಗೊಂಡು ಹೋಗ್ಬೇಕು ಈಗ ಮತ್ತೆ ವಾಪಸ್ ನೋಡ್ರಿ. ಅವು ಉಳ್ಳಾಗಡ್ಡಿ ಮತ್ತಂದ್ರೆ ಆಲೂಗಡ್ಡಿ ಅವ ನೋಡ್ರಿ, ಭಾಳ ಕಾಸ್ಟ್ಲಿ ಕೊಡ್ಲಕತ್ತಾರ. ಈಗ ನಾನು ರೆಡಿ ಆಗಿಬಿಟ್ಟಿನಿ. ದೇವ್ರಿಗೆ ಪೂಜೆ ಅದು ಎಲ್ಲ ಮಾಡೀನಿ. ಎಲ್ಲರಿಗೆ ದೇವ್ರ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲ ಅಂತ ಬಿಡ್ಕೋತ ನಾನು ಬಿಡ್ಕೋತೀನಿ ರೀ, ನೀವು ಎಲ್ಲರೂ ಬಿಡ್ಕೋರಿ. ಆ್ಯಂಡ್ ಈಗ ನಾ ಕ್ಲಾಸಿಗೆ ಹೋಗ್ಲಕ್ಕೂ ಈಗ ರೆಡಿಯಾಗಿ ನೋಡ್ರಿ. ಇವತ್ತು ನಾ ಏನು ಹಾಕೊಂಡಿನಿ ಅಂತಂದ್ರೆ ಇದು ಹಾಕೊಂಡು ನೋಡ್ರಿ, ಲೆಹಂಗಾ ಹಾಕೊಂಡು ನೋಡ್ರಿ. ಸೊ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ರಾತ್ರಿ ದಿನ ಒಂದು ಪರೋಟ, ಒಂದು ಚಪಾತಿ ಉಳ್ದದ, ಒಂದು ಚಾ ಚಪಾತಿ ತಿನ್ಕೇಸಿಂದ ಹೋಗ್ಬಿಡ್ತೀನಿ. ಜಾಸ್ತಿ ಡಾಕ್ಟ್ರ್ ಅಂದ್ರೆ ಆಯಿಲಿ ಏನು ತಿನ್ಲಕ್ಕೆ ಹೋಗ್ಬೇಡ ಅಂತ ಕೇಸಿನ. ನೋಡಮ್ ಎಷ್ಟು ಕೋಶಿಶ್ ಆಗ್ತದೆ ಅಷ್ಟು ಕೋಶಿಶ್ ಮಾಡ್ಲತ್ತೀನಿ ಡೈಟ್ ಮಾಡ್ಬೇಕಂದ್ರೆ ಆಯಿತು ಪಾಸಿಬಲ್ ಓಕೆ, ಇಲ್ಲಾಂದ್ರೆ ನಡೀತದೆ ಬಿಡ್ರಿ. ನನಗೇನು ಯಾರು ನೋಡೋರು ಯಾರು ನೋಡೋರು ಯಾಕೆ ಟೆನ್ಷನ್ ತಗೋಗಿ. ಇನ್ನೂ ಇನ್ನೊಂದು ಸ್ವಲ್ಪ ದಿನ ಬಿಟ್ರೆ ನನ್ನ ಸೊಸಿನೇ, ಇನ್ನೊಂದು ಎರಡು ಮೂರು ವರ್ಷ ಬಿಟ್ರೆ ನಮ್ಮ ಸೊಸಿದವರೇ ಬರ್ತಾರೆ. ಸೊ ಹಿಂಗದ ನೋಡ್ರಿ. ಈಗ ಮನಿದೆಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ. ಈಗ ನಾ ಎಲ್ಲ ಬೆಡ್ಶೀಟ್ ಗಿಶೀಟ್ ಎಲ್ಲ ಚಂದ ಕ್ಲೀನ್ ಮಾಡೀನಿ, ಕಸ ಮನಿ ಎಲ್ಲ ಒರೆಸ್ಕೊಂಡು ಬಿಟ್ಟಿನಿ. ಚಿಕ್ಕು ಮಿಕ್ಕೊಂದು ಬಟ್ಟೆ ಮೊದಲು ತೆಗೆದಿಟ್ಬಿಟ್ಟಿನಿ. ಈಗ ಅವ್ರು ಬರ್ತಾರಲ್ರಿ, ಅದಕ್ಕೋಸ್ಕರ ನಾನು ಬ್ಯಾಗ್ನು ರೆಡಿ ಮಾಡ್ಕೊಂಡು ಈ ಕಡೆನೂ ಎಲ್ಲ ಸ್ವಚ್ಛ ಮಾಡ್ಕೊಂಡೀನಿ. ಇವತ್ತು ನಾ ಏನು ಮಾಡ್ಬೇಕಲ್ಲತ್ತೀನಿ ಅಂದ್ರೆ ಇವೇ ನೀವು ಸಾಮಾನುಗಳು ಅವಲ್ರಿ, ಇವೆಲ್ಲ ಎಲ್ಲ ಎಲ್ಲೆಲ್ರಿ ಸೆಟ್ ಮಾಡ್ಬೇಕಂತ ಅಲ್ಲಕತ್ತೀನಿ. ಈಗ ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ತಂದಿಟ್ಟಿನಿ, ಈ ಕಡೆ ಎಲ್ಲ ಮಡ್ಚಿಟ್ಟಿನಿ, ಎಲ್ಲ ಸ್ವಚ್ಛ ಆಗ್ಯದ. ಈ ಕಡೆ ಭೀ ಏನು ಪ್ರಾಬ್ಲಮ್ ಇಲ್ಲ. ಏನ ಈಗ ಸ್ನಾನಕ್ಕೆ ಬಿಟ್ಟಿದ್ ಬಟ್ಟಿ ಇವಿಲ್ಲವ. ಇಲ್ಲಿ ಚಾದ ಒಂದೆರಡು ಕಪ್ ಅವ. And oh my god, oh my god, oh my god, ಖತಮ್. ಈಗ ಫಸ್ಟ್ ಚಾ ಸೋಸ್ಕೊತೀನಿ. ಈಗ ಇಲ್ಲೊಂದು ಚಪಾತಿ ಇಟ್ಕೊಂಡು ನೋಡ್ರಿ. ಕಿಚನು ಎಲ್ಲ ಚಂದ ನೀಟಾಗಿ ಎಲ್ಲ ಸಾಪಿ ಅದ. ಆಮ್ಯಾಗ ಮಧ್ಯಾಹ್ನ ಬಂದ್ಬೇಕು ಅಡುಗೆ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಚಾ ಮತ್ತು ಒಂದು ಫುಲ್ಕೆ ತೊಗೊಂಡು ನೋಡ್ರಿ. ಬರ್ರಿ ನಾಷ್ಟ ಮೇಡಮ್ ಎಲ್ಲರೂ. ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡ್ದಕ್ಕಿದ್ದೀರಿ, ಗರಂ ನೀರು ಪೌಡ್ರ್ ಹಾಕೊಂಡು ಕುಡ್ದೆ. ನೀವು ಎಲ್ಲರೂ ಕೇಳ್ತಾ ಅಕ್ಕ ನೀವು ಏನು ಹಾಕೊಂಡು ಕುಡ್ಲಿಕತ್ತೀರ ಅಂತ ಕೇಸಿ. ಅದು ಏನದ ಅಂದ್ರೆ ನೋಡ್ರಿ, ನೀನು ಬೇಕಾದ್ರೆ ನಂದು ನಾ ಡಿ ಎಮ್ದಾಗ ಅದ್ರದ್ದು ಒಂದು ಲಿಂಕ್ ಹಾಕ್ತೀನಿ ನೋಡ್ರಿ, ನನ್ನ ವಿಡಿಯೋದು ನೀವು ನೋಡಕತ್ತೀರಂತ. ಅಗಸಿ ಮತ್ತಂದ್ರೆ ಜೀರಿಗೆ ಇರ್ತದಲ್ರಿ, ಅದಕ್ಕೆ ಸೇಮ್ ಕ್ವಾಂಟಿಟಿದಾಗ ತೊಗೊಂಡು ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚಟ ಚಟ. ನಂಗೆ ಫುಲ್ ಉರಿಬಾರ್ದು ಅಂದ್ರೆ ಕರ್ರಗೆ ಮಾಡಬಾರ್ದ್ರಿ, ಅದಕ್ಕೆ ನಾರ್ಮಲ್ ಬ್ರೌನಿಶ್ ಕಲರ್ ಬಂದಂಗೆ ಸ್ವಲ್ಪ. ಸೊ ಆಮ್ಯಾಗ ಅದಕ್ಕೆ ತಣ್ಣಗೆ ಮಾಡಿ ಏನು ಮಾಡ್ಬೇಕು, ಅದಕ್ಕೆ ಪೌಡ್ರ್ ಮಾಡ್ಕೊಂಡು ನೀವು ಬಾಕ್ಸ್ನಾಗ ಇಟ್ಕೋಬೇಕು. ಸಂಜೆಗೆ ಒಂದು ಚಮಚ, ಮುಂಜಾನೆ ಒಂದು, ನಿಮ್ಗೆ ಯಾವಾಗ ಅನ್ನಿಸ್ತದಲ್ರಿ ಎಷ್ಟು ನಿಮ್ಮ ಎರಡು ಚಮಚ ತಗೊಲೇಬೇಕು. ಬಟ್ ನಿಮ್ಗೆ ಜಾಸ್ತಿ ಹೀಟ್ ಆತ, ಅದು ಹೀಟ್ನು ಭಾಳ ಆಗ್ತದೆ ರೀ. ಹೀಟ್ ಆತಂದ್ರೆ ನೀವು ಒಂದೊಂದು ಚಮಚ ಒಂದು ಒಂದು ಸ್ವಲ್ಪ ನಾರ್ಮಲ್ ವಾಟರ್ದಾಗ ನೀವು ಕುಡಿಯೋ ಲಾಯಕ್ ಇರ್ತದಲ್ರಿ ನೀರು, ಅಷ್ಟ್ರದಾಗ ಹಾಕೊಂಡು ಕೇಸಿನ ನೀವು ಕುಡಿಬೋದು ನೋಡ್ರಿ. ಸ್ವಲ್ಪ ವೇಟ್ ಲೂಸ್ ಆಗ್ತದ ಅಂತಲ್ಲ ನಾ ಮೊದಲು ಕುಡಿತೆ, ಅದ್ರ ನಿಂತು ನನಗೆ ಹೊಟ್ಟೆ ಏನು ಒಳಗೆ ಹೋಗಿಲ್ರಿ ನನಗೆ. ಯಾಕಂದ್ರೆ ಚಿಕ್ಕು ಮಿಕ್ಕು ಇಬ್ರು ಸಿಸರಿಂಗ್ ನಿಂತು ಹೋಗೋದಲ್ರಿ, ಸುಮ್ಮನೆ ಸುಳ್ಳು ಅನ್ಬಾರ್ದು ಯಾರಿಗೆ, ಅಲ್ಲಿ ಹೋದಿಲ್ರಿ ಧೋಕಾ ಕೊಡಬಾರ್ದು. ಹಾಂ, ಬಟ್ ಬಾಡಿ ಎಲ್ಲ ಸ್ವಲ್ಪ ಸರಿಯಾಗಿ ಸ್ಲಿಮ್ ಆಗ್ಲಕತ್ತಿದ್, ಬಟ್ ನನ್ನ ಹೊಟ್ಟೆ ಏನು ಜಾಸ್ತಿ ಒಳಗೆ ಹೋಗಿಲ್ಲ ನೋಡ್ರಿ. ಹಿಂಗದ ನೋಡ್ರಿ. ತೋ ಅದಕ್ಕೆ ಕುಡ್ಲಿಕತ್ತೀನಿ ನೋಡಮ್ರಿ ಇನ್ನೇನಾಗ್ತದ ಏನು ಏನು ಸುದ್ದಿ ಅಂತ ಕೇಸ್. ಈಗ ಆಲ್ರೆಡಿ ನಂದು ಈಗ ಮೂರು ಕೆ ಜಿ ಕಮ್ಮಿ ಆಗ್ಯದ ನೋಡ್ರಿ, ಈಗ ಮೂರು ಕೆ ಜಿ ಕಮ್ಮಿ ಆಗ್ಯದ. ತೋ ನೋಡಮ್ರಿ ಇನ್ನ ಏನೇನಾಗ್ತ ಏನು ಏನು ಸುದ್ದಿ ಅಂತ ಕೇಸಿನ ನೋಡ್ರಿ. ನಾ ಇಲ್ಲಿ ಸೈನ್ ಮಾಡಕತ್ತೀನಿ. ಹೆಂಗ್ ರೂಲ್ಸ್ ಅದ ಅಂದ್ರೆ ಇಲ್ಲಿ ನೋಡ್ರಿ, ಬಂದಾಗ್ನು ನೀವು ಸೈನ್ ಮಾಡಬೇಕು ಮತ್ತು ಹೋಗಾಗ್ನು ನೀವು ಸೈನ್ ಮಾಡ್ಬೇಕು. ಯಾಕಂದ್ರೆ ಇದು ಫೈಲ್ ಇದು ಮಾಡ್ತಾರಲ್ರಿ ಇವರು. ಸೊ ಭಾಳ ಅಂದ್ರೆ ಭಾಳ ಟೈಟ್ ಅದ ನೋಡಿ, ಭಾಳ ಸೆಕ್ಯೂರಿಟಿ ಅದ ರೀ ಎಲ್ಲ ಕಡೆ.
ಯಾಕಂದ್ರೆ ಒಂದು ಸೇಫ್ಟಿ ಪರ್ಪಸ್ ಮಾಡ್ಯಾರ ನೋಡ್ರಿ ಇದು ಎಲ್ಲರೂ. ಚಲೋ, और मैं कैसी लग रही हूँ? रुक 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 रुक, मैं कैसी लग रही हूँ? मैं हैंग ಅನ್ಸ್ಲತ್ತೀನಿ. ಚಲೋ, ಕ್ಲಾಸಿಗ್ನು ಬಂದ ಮತ್ತು ಕ್ಲಾಸ್ನು ಎಲ್ಲ ಮುಗಿತ. ಯಾಕಂದ್ರೆ ವ್ಯಾಕ್ಸಿಂಗ್ ಎಲ್ಲ ನಡೆದಿತ್ತಲ್ಲ, ಹಂಗಂತ ಏನೂ ತೋರಿಸಿಲ್ಲ. ಈಗ ನಾ ಮನೆಗೆ ಹೊರತೀನಿ. सब लोगों को बाय. ಹೋಗ್ಲತ್ತೀನಿ. हम कन्नड़ा में बोलते हैं होಗ್ಲಕತ್ತೀನಿ, मतलब जा रही हूँ मैं. Bye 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 bye. आप इधर हो? हाँ, आपको इधर, हाँ, दोनों हाथों से. मैम बाय बाय, मैं जा रही हूँ क्योंकि थोड़ा बहुत सामान आ रहे हैं ना, इसलिए मुझे जाना पड़ेगा. ಈಗ ಮನೆಗೆ ಬಂದ್ಬಿಟ್ಟಿನಿ. ಯಾಕೆ ಮನೆಗೆ ಬಂದೀನಿ ಇಷ್ಟು ಜಲ್ದಿ ಅಂತಂದ್ರೆ ನೋಡ್ರಿ, ಬೆಡ್ ತೊಗೊಂಡಿದ್ವಿ. ಸಂಜೆ ಭೈ ಹೇಳಿದ್ರ ಬೆಡ್ ತೊಗೊಂಡ್ವಿ, ಅದು ಈಗ ಹಾಕ್ಬೇಕ್ರಿ. ಈಗ ಅವ್ರು ಫೋನ್ ಮಾಡಿದ್ರು ಬೆಡ್ ತೊಗೊಂಡು ಹೊಂಟಿವಿ ಅಂತ ಕೇಸ್. ಅದಕ್ಕೆ ಬಡ ಬಡ ಮನೆಗೆ ಬಂದಿನಿ. ಇವೆಲ್ಲ ತೆಗಿಬೇಕು, ಇವೆಲ್ಲ ತೆಗೆದ ಕಡೆ ಸೈಡಿಗೆ ತೆಳಗೆ ಇಡಬೇಕು. ಈ ಫೋಲ್ಡಿಂಗ್ ಎತ್ ಕೇಸ್ ಒಳಗಿನ ರೂಮ್ನಾಗ ಹಾಕ್ಬೇಕಲ್ಲತ್ತೀವಿ. ಹೆಂಗೆ ಹೆಂಗೆ ಮಾಡ್ತಾರೋ ಸಂತೋಷ್, ಏನೇನು ಮಾಡ್ತಾರೋ ಸಂತೋಷ್ ಬೇರೆ ಇಲ್ಲ. ನೀನೇನೇ ತರಬೇಕಿತ್ತು, ನೀನು ತರೋದಾಗ್ಲಿಲ್ಲ ನೋಡ್ರಿ. ಭಾಳ ತಲೆಗೆ ಔಟ್ ಆಗ್ಲಾಗತ್ತದ. ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಅಂತ ನನಗ್ರೆ ಏನೂ ಅರ್ಥನೇ ಆಗಲ್ಲಾಗ್ಯದ ನೋಡ್ರಿ. ನೋಡ್ರಿ ಈಗ ಬೆಡ್ ಐತ್ ನೋಡ್ರಿ ಇದು. भैया काम करते हो, टेबल हटा ही देती हूँ मैं, है ना? हाँ, वो टेबल हटा दे आप, वो तब तक लेके आ जो टेबल हटा देते है ना. बेड ಬಂತು ನೋಡ್ರಿ.
लकड़ी का पीस पड़ा है ना।
वो और एक है ना, वो अकेला तुम उठा लोगे. ಹತ್ತತ್ ನೋಡ್ರಿ ಇದು. ಸಂಜೆ ಭಯ ತೊಗೊಂಬಂದಾರ, ಅವ್ರ ಬಳಿ ತೊಗೊಂಡಿವಿ. ಇದು ಟೇಬಲ್ ತೆಗೆದು ಬಿಡ್ತೀನಿ ರೀ ಈಗ. ನೋಡ್ರಿ, ಇವೆ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಇವೇ ಎತ್ತದ ನಡ್ದದ ನೋಡ್ರಿ. ಮಸ್ತ್ ಈಗ ಎಲ್ಲ ಚಂದ ಸೆಟ್ ಮಾಡಿ ಇವಕ್ಕೆಲ್ಲ ಚಂದ ಮಾಡ್ಕೊಂಬ್ರಿ. ಈಗ ಫಸ್ಟ್ ಎಲ್ಲಕ್ಕಿಂತ ಫಸ್ಟ್ ಸೆಟಪ್ಗಳು ಮಾಡ್ಕೊಂಬ್ರಿ ಇದ್ರದಾಗ. ಇಲ್ಲಿ ತಳಗ ಇದ್ರಾಗ ಅವ್ರಿಗೆ ಬ್ಯಾಗ್ ಇಡ್ಲಕ್ಕ, ಇವ್ರ ಬುಕ್ಸ್ ಇಡ್ಲಕ್ಕ ಬರ್ತಾವ್ರಿ.
ಮತ್ತಿಲ್ಲಿ
ಮತ್ತ ಇಲ್ಲಿ ಈಗ ಸಂತೋಷ ಕೂತಿ ಕೆಲಸ ಮಾಡಕ್ನು ಚಂದ ಐತಿ.
ಹಾ ಪಾಪ ಅಲ್ಲಿ ಕುಂದತ್ತಾರ ಲ್ಯಾಪ್ಟಾಪ್ ಆ ಕಡೆ, ಮತ್ತೆಲ್ಲ ಕೆಲಸ ಆತದ.
ಹ್ಮ್ ಇದಿಲ್ ಸೆಟ್ ಐತಿಲ್ರಿ, ಬರೋಬರ ಐತಿಲ್.
ಹ್ಮ್ ಮಮ್ಮಿ, ಮತ್ತೆ ನಾವು ಸ್ಟ್ಯಾಂಡ್ ಮತ್ತು ಸ್ಟ್ಯಾಂಡ್ ಅಲ್ಲಿ
ಹಾ, ಬಾಗಲ್ ಮುಚ್ಚ. ಸ್ಟ್ಯಾಂಡ್ ಸ್ಟ್ಯಾ ಇಲ್ಲ, ಸ್ಟ್ಯಾಂಡ್ ಇಲ್ಲೇ ಇಡ್ತೀನಿ. ಸ್ಟ್ಯಾಂಡ್ ಇದ್ರ ಹಿಂದೆ ಬರ್ತದ ಇಷ್ಟು.
ಮಮ್ಮಿ, ಮತ್ತೆ ನಾವು ತೆಗಿತೀವಿ ಹಾಕ್ತೀವಿ ಅಥವಾ
ಏನಾಗಲ್ಲ, ಹಿಂಗೆ ಬಾಗಲ್ ಮುಚ್ಚಿ ತೆಗಿಯೋದು.
ಅರೆ ಮಮ್ಮಿ, ಇಲ್ಲಂದ್ರೆ ಆ ಕಡೆ ಇಲ್ಲ, ಆ ಕಡೆ ಅದ್ರ ಬಾಜು ನಡೋದ್ರ ಬಾಜು.
ಓ ಏನಿಲ್ಲ.
ಆಯ್ತು.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಬೆಡ್ ಅದು ತೊಗೊಂಬದಾಗ ಭಾಳ ಕಸ ಆಗಿತ್ತಲ್ರಿ. ಇಷ್ಟು ಕಸ ಗುಡಿಸ್ಕೊಂಡು ನೋಡ್ರಿ ನಮ್ಮ ರೂಮ್ ಬಲ್ಲಿ ಫುಲ್ ಸಿಟಿದೆಲ್ಲ ಕಸ ಗುಡಿಸ್ಕೊಂಡು. ಮತ್ತು ಇನ್ನೊಂದು ಮಾತು ಏನಾಗ್ಯದ ಅಂದ್ರಿ, ಫುಲ್ ಇದೇನು ಇದದ ನೋಡಿ, ನಮ್ಮ ಫೋಲ್ಡಿಂಗ್ ಇತ್ತು ನೋಡ್ರಿ, ಅದು ತುಂಬ ಖಟ್ಮಲ್ ಅಂದ್ರೆ ಖಟ್ಮಲ್. ನಂಬರ ತಿಗಳಿ ಅಂತೀವ್ರಿ, ಏನಂತಾರಲ್ರಿ ಅವು ರಕ್ತ ಹೀರೋ ಹುಳಗಳು ಇರ್ತಾವೆ ನೋಡ್ರಿ. ಅವು ಬಿಲ್ಡಿಂಗ್ದಾಗ ಎಲ್ಲರ ಮನ್ಯಾಗ ಆಗ್ಯಾವ ನೋಡ್ರಿ. ಎಷ್ಟು ಆಗ್ಯಾವ್ರಿ ಅಂದ್ರೆ ನಾನು ನೋಡೇ ಇಲ್ಲ ನೋಡ್ರಿ. ಆ ಮನೆಗಿದ್ದಾಗ ಆಗಿದ್ದು, ಆಮ್ಯಾಗ ಹೋಗಿ ಮತ್ತೆ ವಾಪಸ್ ಆಗ್ಬಿಟ್ಟಾವ ನೋಡ್ರಿ. ಇದಕ್ಕೆ ಏನು ಮಾಡ್ಬೇಕು ಅನ್ನೋದೇ ನನಗೆ ಅರ್ಥ ಆಗಲ್ಲಾಗ್ಯದ ನೋಡಿ. ಫುಲ್ ಟೆನ್ಷನ್ ಅಂದ್ರೆ ಟೆನ್ಷನ್ ಆಗ್ಲತ್ತದ. ಇದ್ರ ಕಾಲಾಗ ನಂದೆಲ್ಲ ತಲೆನೇ ಬ್ಯಾನಿ ಆಗ್ಲಕತ್ತದ ನೋಡಿ.
ಇಂಥ ಮೂರು ಪ್ಯಾಕೆಟ್ ಇದು ಡಾಬರ್ ಗೋಲಿ ಅವಲ್ರಿ. ಈಗ ಒಂದು ಹರಿದ ಕೇಸಿಂದ್ರ ಮನೆ ತುಂಬ ಈ ಬೆಡ್ ತೊಳಗೆ ಮೂರು ಒಕಟಿನಿ, ಇಲ್ಲಿ ಒಂದು ನಾಲ್ಕು ಹಾಕೀನಿ, ಇಲ್ಲೊಂದು ಎರಡು ಇಟ್ಟೀನಿ, ಮತ್ತು ಈ ಫ್ರಿಜ್ ತೊಳಗೆ ಒಂದೆರಡು ಒಕಟೀನಿ ನೋಡ್ರಿ. ನಾವು ಪೂರ ಮನೆ ತುಂಬ ಈಗ ಇಲ್ಲೊಂದು ಎರಡು ಇಡ್ಬೇಕಂತಲ್ಲತ್ತೀನಿ. ಎಲ್ಲ ಕಡೆಗೆ ಎಲ್ಲಿ ಪಾಸಿಬಲ್ ಆಗ್ತದಲ್ಲ ಎಲ್ಲ ಕಡೆಗೆ ಇಡ್ತೀನಿ ನೋಡಿ. ಇಲ್ಲೆಲ್ಲ ಈಗ ಎಲ್ಲ ಸ್ವಚ್ಛ ಮಾಡ್ಕೋತೀನಿ ರೀ, ಎಷ್ಟು ಆಗ್ತದ.
ಆ ಮನೆಗಿದ್ದಾಗಿದ್ದು ಈ ಖಟ್ಮಲ್ ಮತ್ತೆ ವಾಪಸ್ಸೇ ಆಗ್ಬಿಟ್ರಿ. ನನಗರೆ ಸಾಕು ಸಾಕಾಗ್ಯದ. ನಾ ಎಟ್ಟಂದು ಒಬ್ಬಕ್ಕೆ ಸ್ವಚ್ಛ ಮಾಡ್ಬೇಕು ಹೇಳಿ ನೋಡಮ್ರಿ ಮನೆ. ನನಗೂ ಮಾಡಿ ಮಾಡಿ ದಮ್ಮಿ ಬಂದು ಎಲ್ಲರ ಮನೆಗೆ ಆಗ್ಯಾವ ಅಂತ ನೋಡ್ರಿ. ಇಲ್ಲಿ ಬಿಲ್ಡಿಂಗ್ದಾಗ ಎಲ್ಲರ ಮನೆಯಾಗ ಏನು ಮಾಡಬೇಕು? ಈ ವೆದರ್ ನಿಂತು ಹೋಗ್ತಾವ. ನನಗ್ರೆ ಏನೂ ತಿಳಲಿ ಆಗ್ಯದ ನೋಡಿ. ಅಷ್ಟು ಸಾಕು ಸಾಕಾದಂಗೆ ಆಗ್ಯದ ನೋಡ್ರಿ ನಂಗೆ ಇದ್ರ ಕಾಲಾಗ. ರಾತ್ರಿ ಎದ್ದಾಗೂ ಹೊಡ್ಕೋತೇ ಇರ್ತೀನಿ ರೀ ನಾವು ಖಟ್ಮಲ್ಗೂ, ಯಾಕಂದ್ರೆ ಕತ್ಲಾಗೆ ಬರ್ತಾವೆ, ನಿಮಗೆಲ್ಲ ಗೊತ್ತಲ್ಲ. ಅಷ್ಟು ಸಾಕು ಮಾಡಿ ಇಟ್ಬಿಟ್ಟಾವ ನೋಡ್ರಿ ನನಗೆ ಇವೆಲ್ಲ. ಈಗೆಲ್ಲ ಒತ್ತಟ್ಟಿಟ್ಟಿ ಮಾಡಿ ಇಬ್ರು ಈಗ ನಮ್ಮ ಮೈ ತಕೊಳ ಚಿಕ್ಕು ಮಿಕ್ಕು ನಾ ಹೊಡಿತೀನಿ ನೋಡಿ. ನಂಗೆ ಹೇಳಕತ್ತೀನ ನಿಮ್ಮಿಬ್ಬರಿಗಿನ. ಎಲ್ಲ ಜಲ್ದಿ ಇಟ್ಟು ಕೆಲಸ ಮಾಡ್ಕೋತೀನಿ. ಅನ್ನಕ್ಕೂ ಇಟ್ಟು ಬಿಟ್ಟೀನಿ ರೀ ನಾ. ಇದು ಮಾಡ್ಕೋತೇನೆ ನಾನು. ಚಲೋ ದೀಡ್ ತಾಸು ಮ್ಯಾಗ ಐತಿ ನೋಡ್ರಿ ಈಗ. ಇಲ್ಲಿ ಕೇಳು, ಈಗ ಗಣಪತಿಗೆ ನಮಸ್ಕಾರ ಮಾಡಿ ಪಟ್ಟನ್ ಬಂದ್ಬಿಡ್ರಿ, ಓಕೆನಾ? ಹಾಂ, ಚಲೋ. ಹಾಂ ಹಾಂ ಮಾಡ್ಕೊಂಡೆ ಅಂತೀವಿ, ಹಿಂಗೆ ಮ್ಯಾಗ ಮಾಡ್ಕೊಂಡೆ ಅಂತೀವಿ.
मैल मैल
ಇದು ಇದ್ರ ಹಿಂಗೆ ಕೂದಲ್ ಹಿಂಗೆ ಇಟ್ಕೇಸಿನ್ರೆ ಹಿಂಗೆ ರೋಲ್ ಮಾಡ್ಕೋಬೇಕು. ಫುಲ್ ಪ್ರೊಫೆಷ್ನಲ್ ಪ್ರೊಫೆಷ್ನಲ್ ಆಗ್ಬಿಟ್ಟಾನ. ಇದು ಸೆಕ್ಷನ್ ಕ್ಲಿಪ್, ಇದು ಸೆಕ್ಷನ್ ಕ್ಲಿಪ್ ಏನ್ ಮಿಕ್ಕು? ಆಮಿಕಾ, ಇದು ಸೆಕ್ಷನ್ ಕ್ಲಿಪ್, ಇದು ಸೆಕ್ಷನ್ ಕ್ಲಿಪ್ ಅಂತ ನೋಡ್ರಿ. ಇದು ಫುಲ್ ಫಾರ್ವರ್ಡ್ ಅರಪ್ಪ ನನ್ನ ಮಕ್ಕಳು. ಕಲಿ ಕಲಿ, ಎಲ್ಲಾನು ಕಲಿಬೇಕು. ಓಕೆ, ಸಾಕಿನ ಇನ್ನು ಎಷ್ಟು ಹಾಕ್ತಿ ಬಿಡು. ಛೇ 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 ಛೇ. ಬರ್ರಿ ಊಟ ಮಾಡಮ್ ನಡ್ರಿ. ಅನ್ನನೂ ಆಯ್ತು, ಮಜ್ಜಿಗೆ ಸಾರು ಮಾಡಿ ಬರ್ರಿ ಊಟ ಮಾಡಿ ಸುಮ್ ಜರ ಮುಗ್ಕೊಂಬೀಗ. ನನಗ್ರೆ ತಲಿ ತಲಿ ಹಿಡ್ಲಿಕತ್ತದ ನೋಡ್ರಪ್ಪ, ಜಗ್ಗಿ ತಲಿ ಹಿಡ್ಲಿಕತ್ತದ ನನಗೆ. ಯಾಕಂದ್ರ ಹೊರಗದಲ್ರಿ ಅಲ್ಲಿ ಇದು ಹಾಕಿರೋದು ಏನಂದ್ರೆ ಡೀಸೆಲ್. ಆ ಇದಕ್ಕ ಫೋಲ್ಡಿಂಗ್ ಬೆಡ್ ಅದಲ್ರಿ, ಅದಕ್ಕೆ ಏನು ಮಾಡಿ ಗೊತ್ತದ್ರಿ, ಡೀಸೆಲ್ ಹೊಡ್ದೀನಿ ರೀ ನಾ. ಬಾಜು ಅಣ್ಣ ಅವ್ನ ಗಾಡಿ ಹೊಡ್ಲಿಕ್ಕೆ ಇಸ್ಕೊಂಡು ಬೇಸ ಡೀಸೆಲ್ ಹೊಡೆದು ಬಿಟ್ಟೀನಿ ರೀ. ಅದು ಪೂರಾ ತಲೆಗೆ ಏರ್ಯದ ನೋಡ್ರಿ ವಾಸನ ನನಗೆ. ಅದ್ರ ಬಿಟ್ಟು ಡಾಬರ್ ಗೋಲಿ ಮನೆ ತುಂಬ ಹಾಕ್ಬಿಟ್ಟ, ಅದು ಒಂದು ನನಗೆ ತಲೆ ಖರಾಬ್ ಆಗ್ಲಕತ್ತದ. ಅಂದ್ರೆ ಅಷ್ಟೇನು ವಾಸನೆ ಹೊಂಟಿಲ್ಲ, ನನ್ನ ಕೈಲಿ ಹಾಕಿದ್ರೆ ನಂಗೆ ಕೈ ಸ್ಮೆಲ್ ಬಂದಂಗೆ ಆಗ್ಲಕತ್ತದ ನನಗೆ. ಹಂಗೆ ಅನ್ಕೇಸಿನ. ನಿಮ್ಗೆ ಯಾವುದು ಎದದ್ದು ವಾಸನೆ ಹೊಂಟಿಲ್ಲ ಮಾಮ? ಹ್ಞೂ.
नहीं हो रहा, नहीं गलत गलत ऐसे लगा रहे ना।
ಇವ ಸೈಂಟಿಸ್ಟ್ ನೋಡ್ರಿ, ಇವ ಇವ ಸೈಂಟಿಸ್ಟ್
अरे देख रहा था मेरा बाल सीधा नहीं क्या।
ಸೈಂಟಿಸ್ಟ್.
अरे साइंटिस्ट अभी बना नहीं।
बस यहाँ से ऐसे काट देना, बस हो गया।
यार ये अंदर ठटा ठटा।
ಸರಿ ಸರಿ, ಊಟ ಮಾಡಮ್ ಬರ್ರಿ. ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಬಿಸಿ ಅನ್ನ ಮಾಡ್ಕೊಂಡಿನಿ, ಮಜ್ಜಿಗೆ ಸಾರು ಮಾಡ್ಕೊಂಡಿನಿ, ಬ್ಯಾಳಿ ಸಾರು ಅದ. ಈಗ ನಾವು ಮೂರು ಮಂದಿ ಕಲ್ತೀಗ ಊಟ ಮಾಡತ್ತೀವಿ. ಬರ್ರಿ ಊಟ ಮಾಡಮಿ. ಮನಿ ನೋಡ್ರಿ ಈಗ, ನಮ್ಮ ಮನಿ ಹಾಲತ್ ನೋಡ್ರಿ ಈಗ ಫುಲ್ ಚಿತ್ತರ್ ಪಿತ್ತರ್ ಆಗ್ಯದ ನೋಡ್ರಿ ಮನಿ. ಇವೆಲ್ಲ ನಾ ಸೆಟ್ ಮಾಡ್ಕೊ. ಏನ್ ಚಿಕ್ಕ ಮಿಕ್ಕು ನೋಡಮ್ಮ ಅಂತ ಹೇಳತ್ತೀನಿ. ಬರ್ರಿ ಊಟ ಮಾಡಮಿ. ನಾವು ಎಲ್ಲ ಕೆಡಲ್ಲ, ನಿಮ್ಗೆ ಯಾಕೆ ಬೇಕು? ಬರ್ರಿ ನೀವು ಬರೀ ಊಟ ಮಾಡಿ ಬಾರೋ. ನಮ್ದು ಇಬ್ರು ಸಾಬರಿಗೆ ಇಲ್ಲಿ ಊಟ ಹಾಕೊಟ್ಟಿನಿ. ಈಗ ಇಲ್ಲಿ ನನ್ನ ಪ್ಲೇಟ್ ಅದ ತೋರಿ. ಇಬ್ರಿಗೆ ಮಸ್ತ್ ಊಟ ಮಾಡತ್ತಾರ. ಶಿಸ್ತಾಗ ಊಟ ಮಾಡ್ರಮ್ಮ, ಓಕೆ? ಹ್ಞೂ, ಊಟ ಮಾಡಿ ಸೀದಾ ಮಕ್ಕೊಂಬಿಡಮ್ರಿ ಎಲ್ಲರು. ಆ ಪಾರಗಳಿಗೂ ಸಾಕಾಯ್ತು, ನನಗೆ ಸಾಕಾಯ್ತು. ಮೂರು ಮಂದಿ ಕಲ್ತಿ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ಆದ್ರೆ ಭೀ ಕೆಲಸ ಮುಗಿಯಲ್ಲಾಗ್ಯದಿಲ್ಲಪ್ಪ.
छुट्टी ಅದಮ್ಮ.
ಹ್ಞೂ, ಓಕೆ ಓಕೆ, ಸರಿ ಮಾಡು, ಊಟ ಮಾಡಿ. ನೋಡ್ರಿ ಫ್ರೆಂಡ್ಸ್, ಮಳೆ ಅಂದ್ರೆ ಮಳೆ ಹೊಂಟದ ನೋಡ್ರಿ. ಇದ್ರಕ್ಕಿಂತ ಪೆಹ್ಲೆ ಇನ್ನೂ ಭಾಳ ಜೋರು ಇತ್ತು ರೀ ಮಳೆ. ಇಬ್ರು ಸಾಬರಿ ಟ್ಯೂಷನ್ಗೆ ಹೋಗ್ತಾರೆ, ಏನೋ ಅವ್ರು ಮಲ್ಕೊಂಡಾರ. ಇದು ಹ್ಯಾಂಗೆ ಮಾಡ್ಬೇಕು ಹೇಳೋಣ. ಬಟ್ಟೆ ಎಲ್ಲ ತೊಯ್ದು ತಿಪ್ಪಡಾಗ್ಯಾವ ನೋಡ್ರಿ. ವಾಪಸ್ ಹೆಂಗೆ ಇಟ್ಟೀನಿ ಈಗ, ಏನು ಮಾಡಿ. ಆದಷ್ಟು ಇನ್ನಾಗಲೇ ಒಯ್ದಿದ್ದು ಗುಣ ಚಲೋ ಆಯ್ತು. ಈಗ ನೋಡ್ರಿ ಮತ್ತೆ ಹಂಗೆ ಆಗ್ಯದ ಈಗ. ಈಗ ಇಬ್ರು ಸಾಬ್ರೀಗ ಟ್ಯೂಷನ್ಗೆ ಹೋಗ್ಲಕ್ಕೆ ರೆಡಿ ಆಗ್ಯಾರ ನೋಡ್ರಿ. ಹೊರಗೆ ಮಳೆ ಅಂದ್ರೆ ಮಳೆ ಹೊಂಟದ ನೋಡ್ರಿ. ನಾ ಹೋಗಿ ನೋಡಿ ಬಂದ. ಯಪ್ಪೋ ಕೇಳಬೇಡ್ರಿ. ಈಗ ಇಬ್ರು ಒಂದ್ ಕಡೆ ನಿಂತು ಹೋರಿ, ಚಾವ್ ಮಾಡ್ಬೇಡ್ರಿ ಅಂತ ಹೇಳ್ತೀನಿ. ಮಳೆ ಹೊಂಟದ ಹೊರಗೆ. ಆ ಚಿಟ್ಟಿ ಚಿಟ್ಟಿ ಚಿಕ್ಕು ಬ್ಯಾಗ್ ನಿಂದು ಸಾವ್ಕಾಸ್ ನೋಡ್ಕೊಂಡು ಹೋಗಿ ನೋಡು.
ಬಾಯ್.
ಒಂದು ಸ್ವಲ್ಪ ಒಂದು ಬ್ಯಾಗ್ ಬಿಚ್ಚದ್ರಿ, ಅದು ಇವನ್ ಕ ಇವ್ರ ಕೈಲಿ ಹೊಲಿಸ್ಬೇಕು ಅವ್ರು. ಬಾಯ್ ಮಾಮ. ಯಾರು ಮೆಣ್ಸಿನ್ಕಾಯಿ ಫ್ರೈ ಮಾಡ್ಯಾರೇನೋ ಏನು ಸುಟ್ಟಾರೇನೋ, ಕಮ್ಮಿ ಕೆಮ್ಮಿ ಹಾಲತ್ ಖರಾಬ್ ಆಗ್ಯದ ನೋಡ್ರಿ ನಮ್ದು. ಒಂದು ಸೈಡ್ ನಿಂತೋರಿ ನೋಡ್ರಿ. ಈಗ ಏನ ಈಗ ತೊಕೊಂಬಂದಿ ನೋಡ್ರಿ. ಈಗ ಹಸಿ ಹಸಿ ಅವರಿ ಸ್ವಲ್ಪ ಇವರಿನ ಅವಾಗ ಮೊದಲೇ ತೊಗೊಂಬಂದು ಹಿಂಗೆ ಹಾಕ್ಬಿಟ್ಟಿದ್ದೀರಿ ನೋಡ್ರಿ. ಇಲ್ಲಿ ನಮ್ದು ಇಬ್ರು ಸಾಬರ್ ಬಂದಾರ ನೋಡ್ರಿ ಈಗ.
ऐसा मैं ऐसा दूंगा, मैं आया हूँ। और तो झुक गया।
ವಾವ್, ಹ್ಞೂ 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 ಆರಾಮ್ಸೆ. ಈಗ ನನ್ನ ತಲೆ ಶಿಡ್ಲಿತ್ತದ, ನನಗೆ ಫುಲ್ ಆರಾಮ್ ತಪ್ಪದ.
वो है वो है।
ಈಗ ಇಬ್ರು ಹಲ್ವಾ ತೊಗೊಂಬಂದಾರ ನೋಡ್ರಿ.
ये ये ना मानी के घर गया था ना, तो आंटी ने मुझे दे दिया।
ಹ್ಞೂ ಹ್ಞೂ ಕೊಯ್ ಬಾತ್ नहीं. ಮಾನಿಕ್ ಮನೆಗೆ ಹೋಗಿದ್ ನೀನು.
और कर लेते बैग ले ली।
ಆ ಕಡೆ ಇಡು, ಮ್ಯಾಗಿ ಇಡು ಅನ್ಕತ್ತಾನ. ಇವೆಲ್ಲ ನಾಳೆ ಸೆಟ್ಟು ಆಗ್ತದಪ್ಪ, ಇವತ್ತೇನು ಆಗಲ್ಲ ಇವೆಲ್ಲ.
खा लो ये।
ಫ್ರೆಂಡ್ಸ್, ಮಮ್ಮಿ ಕುಂಬಳಕಾಯಿ ಕಟ್ ಮಾಡ್ಲತ್ತಾಳ. ಇಲ್ಲ ಮಮ್ಮಿ.
ಒಳಗೆ ಎಷ್ಟು ಮೆತ್ತಗಂದ್ರೆ ಮೆತ್ತಗದ್ರಿ, ಹೊರಗೆ ನಿಂತು ನೋಡಿದ್ರೆ ಸ್ಕಿನ್ ಎಷ್ಟು ಹಾರ್ಡ್ ಆಗಿಬಿಡ್ತದೆ ನೋಡ್ರಿ. ನಂಗೆ ತಿನ್ಲಿಕ್ಕೆ ಆಗಲಾಗಿದೆ. ಒಳಗೆ ನೋಡ್ರಿ ಎಷ್ಟು ಚಂದ, ಎಷ್ಟು ಮೆತ್ತಗಾಗದ.
वही तो सच में काम कर रहा है।
ನೋಡಿ ಫ್ರೆಂಡ್ಸ್, ಮಮ್ಮಿ ನಮ್ಮ ಸಲುವಾಗಿ ಆಲೂ ಪಕೋಡ ಮಾಡ್ಲತ್ತಾಳ.
ಹ್ಞೂ ಅಣ್ಣದವ್ರಿಗೋಸ್ಕರ ಈಗ ಬಿಸಿ ಬಿಸಿ ಆಲೂ ಪಕೋಡ ಮಾಡ್ಕೊಳತ್ತೀನಿ. ಬೆಳಗ್ಗೆ ಒಂದು ಸ್ವಲ್ಪ ಬೇಸನ್ ಉಳ್ದಿತ್ತಲ್ರಿ. ನಾ ಅಂತೂ ಏನೂ ತಿನ್ನಲಾಗೀನಿ ರೀ ಒಟ್ಟ. ಹಿಂಗೆ ಆಯಿಲಿ ಐಟಮ್ ಅಂತ ನಾನು ಬಿಲ್ಕುಲ್ ಏನೂ ತಿನ್ನಲಾಗೀನಿ. ಹಂಗಂತ ಕೇಸಂದ್ರೆ ಎತ್ತಿಡ್ರಿ ಫ್ರಿಜ್ನಾಗ ಇಟ್ಬಿಟ್ಟಿದ್ರಿ. ಈಗ ಏನು ಮಾಡತ್ತೀನಿ, ಇದ್ರಾಗ ಒಂದು ಆಲೂ ಕೊಯ್ಕೊಂಡು ಬಿಟ್ಟಿನಿ ರೀ. ಇದಕ್ಕೆ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇವ್ರಿಬ್ಬರಿಗೋಸ್ಕರ ಈಗ ಆಲೂ ಪಕೋಡ ಮಾಡ್ಕೊಡ್ಲಾಗತ್ತೀನಿ ನೋಡ್ರಿ. ಕುಂಬಳಕಾಯಿ ಪಲ್ಯ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರ ಕುಂಬಳಕಾಯಿ ತೊಗೊಂಡಿನಿ, ಮತ್ತಂದ್ರೆ ನಾ ತೊಗರಿ ಬೇಳೆ ತೊಗೊಂಡಿನಿ ರೀ, ಟಮಾಟೆ ತೊಗೊಂಡಿನಿ, ಮತ್ತಂದ್ರೆ ಉಳ್ಳಾಗಡ್ಡಿ ತೊಗೊಂಡಿನಿ, ಉಪ್ಪು, ಅರಿಶಿಣ, ಖಾರದ ಪುಡಿ, ಮತ್ತಂದ್ರೆ ಸ್ವಲ್ಪ ಮಸಾಲೆ ಖಾರ ತೊಗೊಂಡಿನಿ ನೋಡ್ರಿ. ಈಗ ಏನು ಮಾಡತ್ತೀನಿ ಅಂದ್ರೆ ಇವ್ರಿಗೆ ಅಣ್ಣದವ್ರಿಗೆ ಈಗ ಬ್ರೆಡ್ ಪಕೋಡ, ಇದು ಬ್ರೆಡ್ ಪಕೋಡನೇ ಬರ್ತದ್ರಿ ನನ್ನ ಬಾಯಾಗ. ಆಲೂ ಪಕೋಡ ಮಾಡಿಕೊಟ್ಟು ಆಮ್ಯಾಗ ಪಲ್ಯ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಆಲೂ ಪಕೋಡ ರೆಡಿ ಆಗ್ಯದ. ಮತ್ತಂದ್ರೆ ಒಂದು ಸ್ವಲ್ಪ ಹಿಟ್ಟು ಉಳಿದಿದ್ದು, ಅದ್ರಾಗ ಒಂದು ಉಳ್ಳಾಗಡ್ಡಿ ಕೊಯ್ದಿದಾರೆ. ಇಬ್ಬರಿಗೆ ಒಂದೊಂದು ಮಂತ್ ತಿನ್ನಕ್ಕೆ ಕಾಂದ ಪಕೋಡನು ಮಾಡ್ಕೊಂಡು ನೋಡ್ರಿ. ಟೇಸ್ಟ್ ಹೆಂಗಾಗ್ಯದ ಹೇಳ್ರಮ್ಮ ಇಬ್ರು ಕಲ್ತ್ ಕೇಸಿನ. ಓಕೆ, ಯಾವ್ದು ತಿಂತಿರ್ತೀನಿ ರೀ, ನಿಮ್ಗೆ ಇಷ್ಟ.
ये खाता ना पहले ये आलू।
ಚಂದದಲ್ಲ? ಸರಿ ತಿನ್ರಿ ಇಬ್ರು. ನಾ ಅಡುಗೆ ಮಾಡ್ಕೋತಾನೆ ಇದು ತಿನ್ಗೆಸ ಇಬ್ರು ಏನು ಮಾಡ್ತೀರಿ?
ಗೊತ್ತು.
ಹ್ಞೂ ಓಕೆ ಮಮ್ಮ, ಸಾವಕಾಶ. ಅಷ್ಟು ಗರಂ ಅದು ತಿನ್ಬೇಡದು, ಇನ್ನೂ ಗರಮದ. ಇವು ತಗೋ, ಇವು ಚಿಪ್ಸ್ ತಗೋ, ಇವು ಆಲೂ ಪಕೋಡ ತಗೋ, ಅದು ಇನ್ನೂ ಗರಮ್ ಅದ ಭಾಳ. ಕಾಂದ ಪಕೋಡ ಇದು ತಗೋ.
हाँ यार लग गया।
चिप्स जैसे भी लग रहे हैं मम्मा, पतले पतले बहुत है।
ಹ್ಞೂ ಅದು ಇದು ತಿನ್ನು. ಹ್ಞೂ ತಿನ್ರಿ, ಟೇಸ್ಟ್ರೇ ಆಗ್ಯದಿಲ್ಲ. ಇರ್ಲಿ ಬಿಡು, ಇರ್ಲಿ, ನೀ ತಿನ್ನು ಮಮ್ಮ. ಹ್ಞೂ ಫುಲ್ ಬ್ಲಾಗರ್, ಫುಡ್ ಬ್ಲಾಗರ್ ಮಾಡಂಗೆ ಮಾಡಾಗ್ರಿ ಅವ. ಚಲೋ ತಿನ್ರಿ. ಓಕೆ ಸರಿ. ನಮ್ದು ಇಬ್ರು ಸಾಬರ್ ಏನೋ ಹೇಳಕತ್ತೀರಿ ನೋಡ್ರಿ, ಈಗ ವಿಡಿಯೋ ಬಂದ್ ಮಾಡ್ಬೇಕಾ? ಏನಲ್ಲತ್ತಿದ್ರಮ್ಮ?
तो ಇದು ಬೆಡ್ ಅದಲ್ಲ, ಇದು ನನ್ನ ಬೆಡ್.
ಹ್ಞೂ
तो ಅದು ಸಲುವಾಗಿ ಪಾರ್ಟಿ
तो ಬೆಡ್ ಸಲುವಾಗಿ ಪಾರ್ಟಿ ಅದ, ಬರ್ರಿ ಪಾರ್ಟಿ ಮಾಡೋಣ.
<laughs> ಹಳೀದಿ ಅದ ರೀ, ಸೆಕೆಂಡ್ ಹ್ಯಾಂಡ್ ಅದ ನೋಡ್ರಿ, ಇದೇನು ಹೊಸದಲ್ಲ.
ಹ್ಮ್
ತೋ ಇದು ಆರತಿ ಭಾಬಿ ಅದಲ್ರಿ, ಅವ್ರ ಬರೀ ತೊಗೊಂಡಿದ್ದದ ನೋಡ್ರಿ ಇದು. ಅದೇ ಅವರಿಗೆ ಹಬ್ಬ ರೀ. ಹಳೀದಿರ್ಲಿ ಹೊಸದಿರ್ಲಿ ಅದಕ್ಕೆ ಖುಷಿಯಾಗಿ ಸೆಲೆಬ್ರೇಷನ್ ಮಾಡ್ಬೇಕ್ರಿ ಯಾವ್ದೆಲ್ಲ, ಹೌದಿಲ್ಲ ಮಮ್ಮ? ಇದ್ರೊಳಗೆ ನೆಮ್ಮದಿ ಇರ್ತದ ನೋಡ್ರಿ.
ಇದು ಇನ್ನ ಹಳಿ ಅದ, ಮುಂದಿಂದ ಲಕ್ಸುರಿ ಬರ್ತದೆ.
ಹಾಂ, ಇದ್ದಿದ್ದಾಗ ಮನುಷ್ಯ ಅಡ್ಜಸ್ಟ್ ಮಾಡ್ಕೋಬೇಕು, ಖುಷಿ ಖುಷಿಯಾಗಿರ್ಬೇಕು. ಅದು ಬೇಕು ಇದು ಬೇಕಂತ ಕೇಳಬಾರ್ದು ಯಾವಾಗ ಭೀ.
जो पता क्या कहते हैं, जो फ्यूचर वाला जो है ना, चाइनीज फिश चाइना हाँ जी बेटा।
ಕಿಲ್ಕಿ ಫಿಶ್ ಚೈನಾ ಈಗ ಜಜ್ಜ ತಿನ್ಕಿಸ ಓದ್ಕೋತ್ಕೊಂಡ್ರಿ ಏನು ಚಲೋ. ಎಣ್ಣೆ ಗರಂ ಆಗ್ಯದ, ಇದ್ರಾಗ ಈಗ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕೊಲಕತ್ತೀನಿ ನೋಡ್ರಿ ನಾ. ಇದ್ರಾಗೆ ಬಜ್ಜಿ ಮಾಡ್ಕೊಂಡಿದ್ದಲ್ರಿ, ಇದ್ರಾಗೆ ಹಾಕೊಲತ್ತೀನಿ ನೋಡ್ರಿ ನಾ. ಈಗ ನೋಡ್ರಿ ಉಳ್ಳಾಗಡ್ಡಿ ಚಂದನತ್ತೀಗ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡಿ, ಈಗ ಟಮಾಟೆ ಹಾಕೊಲಕತ್ತೀನಿ ನೋಡ್ರಿ. ಟಮಾಟೆ ಮತ್ತು ಮಸಾಲೆ ಎರಡು ಜೊತೆ ಜೊತೆನೆ ಹಾಕೊಲತ್ತೀನಿ ನೋಡ್ರಿ ನಾ. ಚಿಕ್ಕು ಮಿಕ್ಕು ನೋಡ್ರಿ, ಈಗ ಮಸಾಲೆ ಹಾಕೊಂಡಿನಿ, ಟಮಾಟೆ ಹಾಕೊಂಡಿನಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಇದು ಕುಂಬಳಕಾಯಿ ಕಟ್ ಮಾಡ್ಕಿಸ ಚಂದ ತೊಳ್ಕೊಂಡಿನಿ ಎರಡು ನೀರಾಗ. ಇದಕ್ಕೆ ಇದ್ರೊಳಗೆ ಹಾಕೋತೀನಿ ರೀ ಇಷ್ಟು. ನಾ ನೋಡ್ರಿ ಈಗ ಕುಂಬಳಕಾಯಿ ಮತ್ತು ಬ್ಯಾಳಿ ಎರಡು ಹಾಕೊಂಡಿನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಚಂದನತಿಗ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ ನಾ. ಇದಕ್ಕೆ ತಾನೇ ನೀರು ಬಿಡ್ಲಕ್ಕೆ ಸ್ಟಾರ್ಟ್ ಐತಿ ನೋಡ್ರಿ ಇದ್ರೊಳಗೆ ಈಗ. ಈಗ ನೋಡ್ರಿ ಚಂದನತ್ತೆಲ್ಲ ಮಿಕ್ಸ್ ಮಾಡ್ಕೊಂಡಿನ್ರಿ. ಇದಕ್ಕೆ ಇದು ಕುದಿಯತನ, ಇದು ಚಂದ ಈಗ ಪಲ್ಯ ರೆಡಿ ಆಗತ್ತನ ನಾ ಏನು ಮಾಡ್ಕೋತೀನಿ, ಚಪಾತಿಗೆ ಹಿಟ್ಟು ನಾದ್ಕೋತೀನಿ ನೋಡ್ರಿ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ.
ಫ್ರೆಂಡ್ಸ್, ಏನಾಗಲೇ ನಾ ಹೋಗಿ ಗಣಪತಿ ಪ್ರಸಾದ ತೊಗೊಂಡು ಬಂದೆ ನೋಡ್ರಿ. ಒಂದು ಬಾಳೆಕಾಯಿ, ಸ್ವಲ್ಪ ಮೋದಕ ಮತ್ತು ಲಡ್ಡು. ಇದು ನೆನಪಾರ್ದನ ಮಿಲ್ಕ್ ಕೇಕ್ ಅದ. ಹಾಂ, ಮತ್ತು ಇದು ಖೀರ್ ಅದ ನೋಡ್ರಿ. ಫ್ರೆಂಡ್ಸ್, ಮಮ್ಮಿಗೆ ಭಾಂಡ ತಿಕ್ಲತ್ತ.
ಹ್ಞೂ ಅವಾಗ ಮಧ್ಯಾಹ್ನ ತಿಕ್ಕಬೇಕಂತಂದ್ರೆ ನನ್ನ ಕೈಲಿ ಆಗಿಲ್ಲ ನೋಡ್ರಿ. ನಂಗೆ ತಲೆಯಲ್ಲಿ ಒಂದು ಸ್ವಲ್ಪ ಸುಡ್ದಂಗೆ ಆಗ್ಲಕತ್ತಿತ್ತು. ಅದ್ರ ಜೊತೆ ನಾನು ಸೀದಾ ಮಕ್ಕೊಂಡ್ಬಿಟ್ಟು ನೋಡ್ರಿ. ಹಂಗಂತ ನಾ ತೊಳಿಲಿಲ್ಲ, ಏನೂ ಮಾಡಲಿಲ್ಲ. ಸೊ ಈಗ ನಾ ಭಾಂಡೆ ತೊಳ್ಕೊಳಕತ್ತೀನಿ ನೋಡ್ರಿ. ಈಗ ನಾ ಪಲ್ಯಕ್ಕೆ ಬಿಟ್ಟಿನಿ, ಪಲ್ಯನೂ ರೆಡಿ ಆಲತ್ತ. ಚಪಾತಿಗೆ ನಾ ಏನು ಮಾಡ್ಕೊಂಡಿನಿ ಅಂದ್ರೆ ಈಗ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ. ಚಪಾತಿಗೆ ಹಿಟ್ಟು ನಾದಿಟ್ಟಿನಿ, ಪಲ್ಯನೂ ರೆಡಿ ಆಗ್ಲಕತ್ತದ. ಈಗ ಸರ ಸರ ತೊಳ್ಕೊಂಡು ಏನು ಮಾಡ್ಕೊತೀನಿ ರೀ, ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ. ಅನ್ನರೇ ಹೆಂಗದ ಮಧ್ಯಾಹ್ನ ಮಾಡಿ. ನೋಡಿ ಭಾಂಡೆ ಎಷ್ಟೆಲ್ಲ ಇತ್ತು, ಇಷ್ಟು ತೊಳ್ಕೊಂಡು ಕೆಸಿನೆಲ್ಲ ಚಂದ ಸ್ಟ್ಯಾಂಡ್ನಾಗ ಇಟ್ಬಿಟ್ಟಿನಿ. ಹೊರಗೆ ಗಣಪತಿದು ಸಾಂಗ್ ಎಲ್ಲ ಅಲತ್ತಿತ್ತಲ್ರಿ, ಕಾಪಿರೈಟ್ ಬರ್ತದ ಅಂತ ಕೆಸಿನ್ರ ವಾಯ್ಸ್ ಓವರ್ ಮಾಡಕತ್ತೀನಿ ನೋಡಿ. ಪಲ್ಯ ರೆಡಿ ಆಗ್ಯದ ಮತ್ತು ಚಪಾತಿ ಹಿಟ್ಟು ನಾದ್ಕೊಂಡಿನಿ. ಮತ್ತು ಈಗ ರೈಸ್ ಅದ ನೋಡ್ರಿ. ಈಗ ಜಲ್ದಿ ಎಲ್ಲ ಕೆಲಸ ಮಾಡ್ಕೋತೀನಿ ನೋಡ್ರಿ ನಾ.
ಅದು ಏನೋ ಅಂತಾರಲ್ರಿ, ಕಾಡ ಕಾಲಕ್ಕೆ ಏನೋ ಕಾಡ ಮಗ ಹುಟ್ಟಿನಂತಲ್ರಿ, ಹಂಗದ ನೋಡ್ರಿ ನಮ್ದು ಇಬ್ಬರದು ಹಣೆ ಬಾರ್. ಸಂತೋಷ ಅಂದು ನಂದು. ಈ ಮನೆಗೆ ಬಂದ್ಬೇಕು ಅವಂದು ಐಫೋನ್ ಮುರೀತು, ನಂದು ಈ ಫೋನ್ ಮುರೀತು ನೋಡ್ರಿ. ಮನೆಗೆ ಆ ಫಸ್ಟ್ ಡೇ ಮನೆ ತೊಳ್ಲಿಕ್ಕೆ ಬಂದಾಗ ಅವ್ನ ಫೋನ್ ಮುರೀತು, ಮೊನ್ನೆ ಅಂದ್ರೆ ಇದು ನನ್ನ ಫೋನ್ ಮುರೀತು ನೋಡ್ರಿ. ಪಂದ್ರ ಆಗಸ್ಟ್ ದಿನ ಜರ ಬಿದ್ದಿತ್ತು ಬಿಡ್ರಿ ಅಲ್ಲಿ. ಆಮ್ಯಾಗ ಈಗ ಒಂದು ಜರ ಕ್ರ್ಯಾಕ್ ಆಗೈತಿ. ಮನೆಗೆ ಬಂದ್ವಾಗ ಮತ್ತೀಗ ಧಡಮ್ ಅಂತ ಬಿದ್ದಿತ್ತು. ಬೈದ ಕೇಸಿನ ಪೂರ ಡಿಸ್ಪ್ಲೇನೇ ಹೋಗ್ಯದ ನೋಡ್ರಿ ಇದ್ರದ್ದು. ಈಗ ಏನಿಲ್ಲ ನೋಡ್ರಿ ಈಗ, ಹಾ ಇಲ್ಲ ನಾ ಇಲ್ಲ ಏನಿಲ್ಲ, ಏನು ಮತ್ತಂದ್ರೆ ಏನಿಲ್ಲ ನೋಡ್ರಿ ಈಗ. ಏನು ಮಾಡ್ಬೇಕು ಹೇಳಿ ನೋಡಮ್ಮ. ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು ಇದ್ದೀವಿ ನಾವೇನು ದೊಡ್ಡ ಸಾಹುಕಾರ ಇಲ್ಲ. ಸಂತೋಷನ್ ಬರಂಥ ಪಗಾರದಾಗ ಏನು ಸಂಸಾರ ನಡ್ಸ್ಕೊಂಡು ಹೋಗ್ಬೇಕು, ಇನ್ಕ ಇವಕ್ಕೆಲ್ಲ ಮಾಡ್ಕೋತ ಕುಂದಿರ್ಬೇಕು ನೋಡಿ. ಮಕ್ಕಳದಿಗೆ ಹೋಮ್ವರ್ಕ್ ಅದು ಹೊಂಟವಿ, ಎಕ್ಸಾಮ್ ಅದ, ಎಲ್ಲ ಅದ. ನನ್ನ ಫೋನ್ ಅಂದ್ರೆ ಹಿಂಗಾಗ್ಯದ. ಇದು ಅಂತೂ ಈಗ ನಾ ಯೂಸ್ ಮಾಡಕತ್ತೀನಲ್ರಿ, ಇದು ವ್ಲಾಗಿಂಗ್ ಫೋನ್ ಅದ. ಹ್ಞೂ ಇದು ಬ್ಲಾಗಿಂಗ್ ಫೋನ್ ಅದ ರೀ ಇದು. ಇದು ಅಂತಂದ್ರೆ ನೋಡ್ರಿ ನಂದು ನಾರ್ಮಲ್ ಎಲ್ಲರಿಗಿನ ಮಾತಾಡೋದು, ವಾಟ್ಸಪ್ ಅದು ಎಲ್ಲ ಇದ್ರೊಳಗೆ ಐತೆ. ಯಾಕಂದ್ರೆ ಮಕ್ಳ ಗ್ರೂಪ್ ಎಲ್ಲ ವಿಡಿಯೋ ಕಾಲ್ ಎಲ್ಲ ಮಾಡ್ತೀರಲ್ರಿ, ಸೊ ಇದ್ರಾಗ ಇತ್ತು ರೀ ಎಲ್ಲ. ಹಿಂಗಾಗ್ಯದ ನೋಡ್ರಿ ಇದು ಫೋನ್. ಈಗ ಅವ್ರಿಬ್ರು ಓದ್ಕೋತ ಕೂತಾರ ನೋಡ್ರಿ ಈಗ, ಚಿಕ್ಕು ಮಿಕ್ಕು. ಏನು ಮಾಡ್ಬೇಕು ಹೇಳ ನೋಡ. ಇಲ್ಲಿ ನೋಡಿ ನಮ್ದು ಇಬ್ರು ಸಾಬರ್ ಈಗ ಓದ್ಕೋತ ಕೂತಾರ ನೋಡ್ರಿ ಈಗ. ಹಾಸಿಗೆ ಎಲ್ಲ ಅಲ್ಲಿ ಇಟ್ಟೀನಿ. ಇದಕ್ಕೆ ಏನ ಕಟಮಲ್ದ ಏನ್ರಿ ಇವಾಗ ಜುಗಾಡ್ ಮಾಡ್ಬೇಕಂತಲ್ಲತ್ತೀನ್ರಿ. ಈಗ ಡಾಂಬರ್ ಹೋಲಿಗಳಿಗೆ ಎಷ್ಟ್ರೆ ಒಕ್ಕಟ್ಟಿ ನೋಡ್ರಿ ನಾ ಈಗ ತಳಗೀಗ ಮೂರ್ ನಾಲ್ಕು ಒಕ್ಕಟ್ಟಿನ್ರಿ ಎಲ್ಲ ಕಡೆಗೆ. ನೀ ಹಂಗೆ ಮಾಡಬೇಡಮ್ಮ, ಚಲೋ ಓದು, ಹುಚ್ಚುಸ್ ಮಾಡಬಾರದು. ಇಬ್ರು ಪೂಜಾಕ್ ಹೋಗಿ ಬಂದಾರ, ಈಗ ಓದ್ಕೋತ ಕುಂತಾರ. ಗ್ಯಾಸ್ ಒಂದು ಖತಮ್ ಆಗ್ಯದ್ರಿ, ಗ್ಯಾಸ್ ತುಂಬಿಸ್ಕೊಂಬರ್ಬೇಕ್ರಿ ಈಗ ಹೋಗಿ. ಏನು ನನ್ನ ಸಂಗಟೆ ಆಗ್ತದೆ, ನಿಮ್ಮ ಸಂಗಟನೂ ಹಿಂಗೆ ಆಗ್ತದೆ ಅಂತ ಕೇಸ ನನಗೆ ನೀವೆಲ್ಲರೂ ಹೇಳ್ರಿ.
ಟೊಮೆಟೊ.
ಇಷ್ಟು ತಲೆ ಖರಾಬ್ ಅಂದ್ರೆ ಇಷ್ಟು ತಲೆ ಖರಾಬ್ ಆಗ್ಲಕತ್ತದ್ರಿ ನಂಗೆ, ಜಗ್ಗಿ ತಲೆ ಖರಾಬ್ ಆಗ್ಲತ್ತದ ನೋಡಿ. ಏನು ಮಾಡಬೇಕು ಏನು ಬಿಡಬೇಕು. ಸಂತೋಷ್ನು ಏನೋ ಹೊಂಟಿನಲ್ಲತ್ತ, ಅವನೇನು ಆರಾಮಿಲ್ಲ, ಅವನೇನು ಉಲ್ಟಿ ಆಗ್ಲಕತ್ತಂದು ಅಲ್ಲೇ ಮೆಟ್ರೋ ಸ್ಟೇಷನ್ ಬಲ್ಲಿ ಇದ್ದೀನಿ, ನನಗೂ ಬರ್ಲಕ್ಕೆ ಲೇಟ್ ಆಗ್ತದ ಅಂತ ಹೇಳಕತ್ತಿದ. ಲೈಫ್ ಹೆಂಗದ ಗೊತ್ತದ ರೀ, ಭಾಳಷ್ಟು ಪ್ರಾಬ್ಲಮ್ಸ್ ಅವ ರೀ, ಆದ್ರೆ ಹೇಳ್ಕೊಕಾಗಲ್ಲ ರೀ. ಮತ್ತು ನಾನೇ ನನ್ನ ಪ್ರಾಬ್ಲಮ್ಸ್ ಹೇಳಿದ್ರೆ ಪಾಪ ನಿಮ್ಮ ಪ್ರಾಬ್ಲಮ್ಗಳು ಯಾರು ಕೇಳಬೇಕು. ಹಂಗಂತ ಕೇಸಿಂದ ಮನುಷ್ಯ ಯಾವಾಗ ಭೀ ನೋಡ್ರಿ ಖುಷಿ ಖುಷಿಯಾಗಿದ್ದಿದ್ದೆ ತೋರಿಸ್ಬೇಕು ರೀ, ನೆಗೆಟಿವಿಟಿ ಏನು ತೋರಿಸ್ಬೇಡ, ಯಾವಾಗ್ಲೂ ಪಾಸಿಟಿವಿಟಿ ತೋರಿಸ್ಕೊತಿರ್ಬೇಕು ನೋಡ್ರಿ. ಸಿಲಿಂಡರ್ ನಾನು ಕೊಡು ಅಂದ್ರೆ ಕೇಳಲ್ಲ ಈಗ ನೋಡ್ರಿ. ಈಗ ಹೆಂಗೆ ತಲೆ ಮ್ಯಾಗ ಇಟ್ಕೊಳಕತ್ತ ನೋಡ್ರಿ.
ಏ ಬಾಯ್.
ತಾ ಇಲ್ಲಿ ತಾನೇ ಹಿಡ್ಕೊತೀನಿ ಅಲ್ಲಿ ತಳ ಕೆಸರದ ಎಲ್ಲ ಮಳಿ ಬಂದದ ಕೆಸರದ ತಾ ಇದು ನೀ ಪರ್ಸ್ ಹಿಡ್ಕೊಳೋದು ಹಿಡ್ಕೊತೀನಿ ತಾ.
ಬೇಡ.
ಈಗ ನಾ ಮಿಕ್ಕು ಕಲ್ತ್ ಕೇಸಿಂದ ಹೋಗಿ ಸಿಲಿಂಡರ್ ತುಂಬಿಸ್ಕೊಂಬರ್ಲತ್ತಿ ನೋಡಿ.
ನಾಯಿ.
ಪಪ್ಪನೂ ಬರ್ತಾರಂತ ಇನ್ನೊಂದು ಹತ್ತು ಹದಿನೈದು ನಿಮಿಷನಾಗ. ಸರಿ ನೀ ಬಾ ಅಂತಂದು ನೀನು. ನೋಡ್ರಿ ಈಗ ಸಿಲಿಂಡರ್ ತುಂಬಿಸ್ಕೊಂಡ್ ಬಂದೀವಿ. ಸಿಲಿಂಡರ್ ತುಂಬಿಸ್ಕೊಂಡ್ ಕೇಸಿಂದ ಹೋಗ್ತೀವಿ. ಇಲ್ಲಿ ಅಂಕಲ್ ತುಂಬ್ಲಕತ್ತಾರ ನೋಡ್ರಿ ಸಿಲಿಂಡರ್. ಮಿಕಾ ಇಲ್ಲಿ ತುಂಬ್ಲಕತ್ತಾರ ನೋಡ್ರಿ ಈಗ ಸಿಲಿಂಡರ್. ಒಂದು ಕೆ ಜಿ ಆಗ್ಯದ ಈಗ, ಮೂರು ಕೆ ಜಿ ತುಂಬಿಸ್ಕೊಂಡು ಹೋಲತ್ತೀನಿ ನೋಡ್ರಿ ನಾ. ಸಿಲಿಂಡರ್ನು ತುಂಬಿಸ್ಕೊಂಡ್ ಬಂದೀನಿ. ಹಾಗೆ ಅಂದ್ರೆ ಒಂದು ಐದು ಫ್ಯಾನ್ ತೊಗೊಂಬಂದಿನಿ. ಮತ್ತಂದ್ರೆ ಇದು ಹೆಸರು ಬೆಳೆದಲ್ರಿ, ಸೊಪ್ಪಿ ಸುಲ್ದಿ ಹೆಸರು ಬೇಳೆ ತೊಗೊಂಬಂದಿನಿ, ಚಾಕ್ಲೇಟ ಮತ್ತಂದ್ರೆ ಈಗ ಹಾಲು ತೊಗೊಂಡು ಮನೆಗೆ ಬಂದ್ಬಿಟ್ಟೆ ನೋಡ್ರಿ. ಇವ್ರಿಬ್ರು ನೋಡ್ರಿ ನನ್ನ ಮುಖ ಮುಖ ನೋಡಕತ್ತಾರ ಈಗ, ಯಾವಾಗ ಚಾಕ್ಲೇಟ್ ಕೊಡ್ತಾ ಯಾವಾಗ ತಿನ್ನಮ್ಮ ಅಂತ.
ನಾ ಚಾಕ್ಲೇಟ್ ತಿನ್ನೋದು ಚಂದ ಇಲ್ಲ.
ಅದು ತಿಂದಿನದು.
ಹ್ಞೂ ಈಗ ಈಗ ನೋಡಮ್, ವಿಡಿಯೋ ಬಂದಾದ್ಬೇಕು ಯಾರು ತಿಂತಾರೆ ನೋಡ್ತೀನಿ ನಾ.
ओके.
ನೋಡಮ್.
इससे छोटी कोई सामान है?
ಕ್ಯಾ ಇಸ್ಸೆ ಚೋಟೆ?
इस उंगली से भी छोटी।
ಹ್ಞೂ, ಬಹು ಸಾಮಾನು. ಈಗ ನಿನಗೆ ಮೂರು ತಗೋ.
मैं दिखाऊं दिखाऊं?
ಈಗ ನಿನಗೆ ಮೂರು, ನಿನಗೆ ಮೂರು.
ये देखो, Mini pin.
Okay okay, ನಿಂಗೆ ತಿನ್ಕೋತ ಕೆಲಸ ಮಾಡು ಮಮ್ಮ.
ये देखो तो इसने इसमें से छोटी भाई, स्नैपर लिखा है भाई।
ಪೇಪರ್ ಅದ, ಮಜಾಕ್ ಮಸ್ತಿ ಇಲ್ಲ ಎಜುಕೇಷನ್. ನನಗೆ ಏನು ಅಂದಿನ ಅರ್ಥ ಆಗ್ಲತ್ತ ನಿನಗೆ. ಚಲೋ ಚಲೋ, ಇಬ್ರು ಕೆಲಸ ಮಾಡ್ಗ. ಈಗ ಕೆಲಸ ಮಾಡ್ಕೋತೀವಿ, ತಿನ್ರಿ ಮಮ್ಮ. ಅವ್ರ ಪಪ್ಪ ಏನೋ ಬಂದಿಲ್ಲ ನೋಡ್ರಿ. ಈಗ ಫೋನ್ ಮಾಡ್ತೀನಿ, ಎಲ್ಲರ ಕೇಳ್ತೀನಿ.
ले ले स्नैकर, खा तू, खा के देख कैसा है, खा के देख।
ಈಗ ನೋಡಿಬ್ರು ಹೆಂಗೆ ಕೂತಾರ, ಚಾಕ್ಲೇಟ್ ತಿನ್ಕೋತಾರ. ಪಪ್ಪಾಗ ಒಂಜರ ಫೋನ್ ಮಾಡ್ತೀನಿ, ಎಲ್ಲಾರ ಕೇಳ್ತೀನಿ. ಅವಾಗೆ ಅಂದಿರ ಹತ್ತು ಹದಿನೈದು ನಿಮಿಷನಾಗ ಬರ್ತೀನಿ ಅಂಬಿಕಾ ಅಂತ ಕೇಸಿನ ಎಲ್ಲಾರ ಕೇಳ್ತೀನಿ.
और फ्लेवर इसकी चेंजिंग कुछ थोड़ी सी
ಬಡ ಬಡ ಕೈ ತೊಳ್ಕೊಂಡು ಕಿಸಿನ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ. ಆಮ್ಯಾಗ ಊಟದು ಎಲ್ಲ ಆದ್ಬೇಕ ಎಲ್ಲ ಭಾಂಡೆ ಗಿಂಡೆ ತೊಳೆದು ಮಾಡಿ ಸ್ನಾನ ಮಾಡ್ಕೊಂಡು ಮತ್ತೆ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ.
अगर गंदा हुआ तो तेरे मुंह पर ठीक है, गंदा हुआ तो तेरे मुंह पर थूकूंगा।
ನಾ ಶಿಸ್ತನತ್ತ ಇಷ್ಟೇ ಲೈಫ್ ರೀ. ಇದಕ್ಕೆ ಬಿಟ್ಟರೆ ಜಾಸ್ತಿ ಏನು ಲೈಫ್ ಇಲ್ಲ. ಜೀವನ ಬ್ಯಾಡ ಬಿಡ್ರಿ.
ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹ್ಞೂ ಆಯ್ತು ರೀ, ಈಗ ನಾನು ಚಪಾತಿ ಮಾಡೋದನ್ನು ಆಯಿತು. ಲಾಸ್ಟ್ ಚಪಾತಿ ಉಳ್ದ ಒಂದು ಹತ್ತು ಹನ್ನೊಂದು ಚಪಾತಿ ಮಾಡತ್ತೀನಿ, ಜಾಸ್ತಿ ಏನು ಮಾಡಕತ್ತೀನಿ. ಮನುಷ್ಯಗೆ ಅಡ್ಡಾಡೆ ಉಣ್ತಾರೆ ಅಂದ್ರೆ ಒಂದು ಎರಡು ಮೂರು ಎಕ್ಸ್ಟ್ರಾ ಮಾಡ್ತೀನಿ ಸುಮ್ಮನೆ ಯಾವಾಗ ಭೀ. ಆಯ್ತು, ಈಗ ಚಪಾತಿ ರೆಡಿ ಆಯ್ತು. ಹಿಂಡ್ಕೊಂಡಿನಿ. ಈಗ ಎಲ್ಲ ಕೆಲಸನೂ ಆಯ್ತು. ಏನೋ ಅವ್ರ ಪಪ್ಪಾನೇ ಬಂದಿಲ್ಲ ನೋಡ್ರಿ. ಹೊಂಟಿನಿ ಹೊಂಟಿನಿ ಎಲ್ಲಕತ್ತಾರ ಎಲ್ಲಾರ, ಏನೋ ಏನ ಬರಲ್ಲ ಈಗ. ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ ಮಸ್ತನತ್ತ ಶಿಸ್ತನತ್ತ. ಈಗ ನಾ ಏನು ಮಾಡ್ಕೊಂಡಿನಿ ಅಂದ್ರೆ ನೋಡ್ರಿ, ಕುಂಬಳಕಾಯಿ ಪಲ್ಯ ಮಾಡ್ಕೊಂಡಿನಿ, ಬ್ಯಾಳಿ ಹಾಕ್ಕೊಂಡು ಕೆಸಿನ ಬಿಸಿ ಮಾಡ್ಕೊಂಡಿನಿ ನೋಡ್ರಿ ರೈಸ್, ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮೊಸರು ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಬರ್ರಿ ಎಲ್ಲರೂ ಊಟ ಮಾಡಮಿ. ಮಸ್ತನತ ಶಿಸ್ತನತ. ಹೆಂಗಾಗ್ಯದ ಮಮ್ಮ ಪಲ್ಯ?
ಮಸ್ತ್.
ಚೆಕ್ಕು ನಿಕ್ಕು ಹೆಂಗಾಗ್ಯದ?
ಇಲ್ಲಿ ಬಂದ್ಕಿ ಮಮ್ಮಿ ಶಾಯದ್ ಎರಡ್ ಸಲ ತಿಂದಿರ್ಬೇಕು ಅದು.
ಏನು ಕುಂಬಳಕಾಯಿ? ಹ್ಞೂ ಬರ್ರಿ ಊಟ ಮಾಡಮ್ರಿ ಎಲ್ಲರೂ.
ಇಲ್ಲಿ ಮಮ್ಮಿ ಈಗ ನಮ್ದು ಊಟ ಐತಿ. ಇಲ್ಲಿ ಮಮ್ಮಿ ಬಂಡೆ ತಿಕ್ಕತ್ತಾಳ ನೋಡ್ರಿ.
ಹ್ಞೂ ನಮ್ದು ಎಲ್ಲರದ್ದು ಈಗ ಊಟದು ಎಲ್ಲ ಐತೆ ನೋಡಿ. ಈಗ ನಾನು ಈಗ ಭಾಂಡೆ ತೊಳ್ಕೊಂಡು ಕಿಸಿನ ನಾನು ಮನ್ಕೊಂಡ್ಬಿಡ್ತೀನಿ. ಆಮ್ಯಾಗ ಮತ್ತೆ ಆಗಲ್ಲ ಅಲ್ಲಿ ಬೆಳಗ್ಗೆ ಎದ್ದು ಬೆಳಕ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಏನು ಮಾಡಕತ್ತೀನಿ ಅಂದ್ರೆ ಈಗ ಎಂಡ್ ಮಾಡ್ಲಕತ್ತೀನಿ ನೋಡ್ರಿ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ಸಣ್ಣವ್ರು ಸಣ್ಣವ್ರು ಅನ್ಕೊಂಡು ಬದಕ್ ಭಾಳ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ.